ಹಾಯ್ ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ರಂಗನಾಥ ಸ್ವಾಮಿ ದೇವಸ್ಥಾನ ಶ್ರಾವಣ ಶನಿವಾರ. ನಮ್ಮ ಆನಂದ್ ಸೂರ್ಯ, ಆನಂದ್ ಸೂರ್ಯ ತಾತ, ಆರ್ ಸಿ ತಾತ, ಪುಸ್ಸಜ್ಜಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಎಲ್ಲ ಮೂರು ಜನನೂ ಹೋಗ್ತಾ ಇದ್ದೀವಿ. ಯಾದಲಡ್ಕು ಅಂತ ಅಲ್ಲಿ ರಂಗನಾಥ ಸ್ವಾಮಿ ಶ್ರಾವಣದಲ್ಲಿ ತುಂಬ ಜೋರಾಗಿ ಉತ್ಸವ ಮಾಡ್ತಾರೆ ದೇವ್ರದ್ದು. ಎಲ್ಲ ತುಂಬ ಭಕ್ತಾದಿಗಳು ಜಾಸ್ತಿ ಜನ ಬಂದಿರ್ತಾರೆ. ಅದಕ್ಕೋಸ್ಕರ ನಾವು ಶ್ರಾವಣ ಶನಿವಾರ ಅಂತ ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಎಲ್ಲ ಏನೇನೋ ಲಗೇಜ್ ಇಟ್ಕೊತಾ ಇದ್ದಾರೆ ನಮ್ಮ ಯಜಮಾನ್ರು ಕಾರಲ್ಲಿ. ನಾನು ನಮ್ಮ ಗುಂಡ ಕುಂತಿದ್ದೀವಿ ಕಾರಲ್ಲಿ, ನಮ್ಮ ಗುಂಡ ನಾನು. ಶನಿ ಶ್ರಾವಣದಲ್ಲಿ ಶನಿ ಶನಿವಾರದ ದಿನ ಎಲ್ಲ ರಂಗನಾಥ ಸ್ವಾಮಿ ದೇವಸ್ಥಾನಗಳು ಅಲ್ಲಿ ತುಂಬ ಉತ್ಸವ ಜೋರಾಗಿ ನಡೀತಾ ಇರುತ್ತೆ. ಸರಿ, ನಾವು ಹೋಗ್ತಾ ಇದ್ದೀವಿ. ನಮ್ಮ ಗುಂಡ ಆಟ ಆಡ್ತಾಯಿದ್ದೆ, ಅವ್ರ ತಾತ ಕಾರ್ ನಿಲ್ಲಿಸೈತೆ, ಏನೇನೋ ಲಗೇಜ್ ತುಂಬಬೇಕು ಅಂತ. ಸರಿ, ಅವನು ಆಟ ಆಡ್ತಾಯಿದ್ದಾನೆ ನಮ್ಮ ಆನಂದ್ ಸೂರ್ಯ. ಸರಿ, ಎಲ್ಲ ತುಂಬ್ಕೊಂಡ್ವಿ, ಹೋಗ್ತಾ ಇದ್ದೀವಿ ಕಾರಲ್ಲಿ. ಯಾದಲಡ್ಕ ರಂಗನಾಥ ಶಿರಾಕ್ಕೊಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ನಮಗೂ ಆನಂದ್ ಸೂರ್ಯನಿಗೆ ಖುಷಿ, ಎಲ್ಲ ನಾವು ಹೋಗಬೇಕು ಅಂದರೆ ಖುಷಿ ಖುಷಿ ಆಗ್ತಾ ಇರುತ್ತೆ. ಹಂಗೇನೆ ಮನೆಗೆ ಇದ್ದು ಇದ್ದು ಬೇಜಾರು, ಅದಕ್ಕೋಸ್ಕರ ಖುಷಿ ಆಗ್ತಾ ಐತೆ. ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲೆಲ್ಲ ಪೂಜೆ ಮಾಡಿಸಿ, ಅಲ್ಲಿ ದೇವಸ್ಥಾನದಲ್ಲಿ ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸರಿ, ಅಲ್ಲೆಲ್ಲ ಊಟ ವ್ಯವಸ್ಥೆ ಇತ್ತು, ಎಲ್ಲ ಊಟ ಮಾಡ್ಕೊಂಡು ಪೂಜೆ ಮಾಡಿಸಿ. ಅಲ್ಲಿ ಲಕ್ಷ್ಮೀ ದೇವಸ್ಥಾನ ಅಂತ ಬೇರೆ ಇತ್ತು. ಸರಿ, ಲಕ್ಷ್ಮೀ ದೇವ್ ದೇವ್ರಿಗೂ ಹೋಗ್ಬಿಟ್ಟು ಅಲ್ಲಿ ಪೂ ನಮಸ್ಕಾರ ಹಾಕಿ ಪೂಜೆ ಮಾಡಿಸ್ಕೊಂಡು ರಂಗನಾಥ ಸ್ವಾಮಿ ದೇವಸ್ಥಾನದೊಳಕ್ಕೂ ಬಂದು ಅಲ್ಲಿ ಪೂಜೆ ಮಾಡಿಸಿದ್ವಿ.
ಹೋಗ್ತಾ ಇದ್ದೀವಿ ಯಾದಲಡ್ಕಿಗೆ. ಯಾದಲಡ್ಕು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದೊಳಗಡೆ ಹೋದ್ವಿ. ಯಾದಲಡ್ಕು ನಮ್ಮ ರಾ ಆನಂದ್ ಸೂರ್ಯ ಓಡಾಡ್ತೈತೆ ಎಲ್ಲ ಕಡೆ. ವಿಶಾಲವಾಗಿ ದೇವಸ್ಥಾನ ದೊಡ್ಡದಾಗಿ ಚೆನ್ನಾಗೈತೆ. ಅದ್ರ ತುಂಬ ಓಡಾಡ್ತಾ ಐತೆ ನಮ್ಮ ಆನಂದ್ ಸೂರ್ಯ. ಏನು ಇವತ್ತು ಇಂಥ ಪ್ಲೇಸ್ಗೆ ಕರ್ಕೊಂಬಂದ್ಬಿಟ್ಟಿದಾರಲ್ಲ, ಇದ್ಯಾವುದು ದೇವಸ್ಥಾನ ಅಂತಂದು ಎಲ್ಲ ಮಕ್ಕಳೆಲ್ಲ ಬಂದಿದ್ದರು. ಭಾನುವಾರ ರಜಾ ಇತ್ತು ಅವತ್ತು, ಶನಿವಾರ ರಜಾ ಇತ್ತು. ಎಲ್ಲ ಮಕ್ಳುಗಳ್ನೆಲ್ಲ ಕರ್ಕೊಂಡು ಬಂದಿದ್ದರು ದೇವಸ್ ದೇವ್ರ ಸನ್ನಿಧಿಗೆ. ಸರಿ, ಎಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ. ದೇವ್ ದೇವ್ರದ್ದೆಲ್ಲ ಅಲಂಕಾರ ಮಾಡಿ ರಂಗನಾಥ ಸ್ವಾಮಿಗೆ ಎಲ್ಲ ಭಕ್ತಾದಿಗಳೆಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ. ಒಂದು ಕಡೆ ಎರಡು ಕಡೆ ದೇವಸ್ಥಾನಗಳು, ಗಣೇಶನ ದೇವಸ್ಥಾನ ಒಂದು, ಲಕ್ಷ್ಮೀ ದೇವಸ್ಥಾನ ಇದನ್ನು ಇದೆ. ಸರಿ, ನಮ್ಮ ಆನಂದ್ ಸೂರ್ಯ ಆ ಕಡೆ ಈ ಕಡೆ ಆಟ ಆಡ್ತೈತೆ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು.
ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ರಂಗನಾಥ ಸ್ವಾಮಿ ದೇವರಿಗೆ. ಸರಿ, ಅದೆಲ್ಲ ಮುಗೀತು. ಇದು ಸಂಡೇ, ನಿನ್ನೆ ನಾಮಕರಣ ಇತ್ತು ನಮ್ಮ ತವ್ರ ಮನೆ ಪಿ ಡಿ ಕೋಟೆಯಲ್ಲಿ, ನಮ್ಮ ಅಣ್ಣನ ಮೊಮ್ಮಗ ಮೊಮ್ಮಗಂದು. ಭಾನುವಾರ ನಾಮಕರಣಕ್ಕೆ ಹೋಗಿದ್ವಿ. ನಾಮಕರಣ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಶಿರಾಕ್ಕೆ ಬಂದ್ವಿ. ನಾಮಕರಣದ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಸರಿ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.